బాగా నెయ్యేసి చేస్తే రోస్ట్గా ఉంటుంది.
ಚಟ್ ಚಟ್ನಿ ಬುಯ್ಯಲ್ಲ
సరే, చట్నీ పూసి పళ్ళెం పెట్టి బాగా తింటే
ఉడుకొడుకో ఉడుకొడుకో తింటే
బాగా ఉంటుంది.
ಇವತ್ತು ಮಸಾಲೆ ದೋಸೆ ಮಾಡು ಅಂದರು. ನಿನ್ನೆ ಪಡ್ಡುದು ಹಿಟ್ಟ ಹಿಟ್ಟಿತ್ತಲ್ವ, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮಸಾಲೆ ದೋಸೆ ಹಾಕ್ತಾಯಿದ್ದೀನಿ. ಫುಲ್ ಕ್ರಿಸ್ಪಿಯಾಗಿ ಬಂತು ನೋಡಿ. ಹೇಗೆ ಗರ್ಗರಿಯಾಗಿ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ ನನಗೆ. ತುಪ್ಪ ಜಾಸ್ತಿ ಹಾಕ್ಬೇಕಂತೆ, ಗರಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಎಲ್ಲನೂ ಹಾಕಿ ಪಲ್ಯದ ಮೇಲೆ ಕೂಡ ತುಪ್ಪ ಹಾಕ್ತಾಯಿದ್ದಾರೆ. ಹ್ಞೂ
తెలిసిందా? మసాలా దోశ అంటే నెయ్యి బాగా వేసి చేసి తిని
ಹ್ಞೂ ತಿಂಟವಾ ಅಟ್ಲೆತ್ತು. ಹ್ಞೂ ರೋಸ್ಟ್గా అయిందా?
అయింది.
ಹ್ಞೂ ನೀವು ಕಲ್ತ್ಕೊಂಡ್ರೆ ಹೆಂಗೆ ಮಾಡೋದು ಅಂತ ಈ ಟೈಮ್ ಮಾಡಿದಾಗ ಈ ಥರ ಮಾಡಿಕೊಂಡು ತಿಂದು ನೋಡಿ ಏನನ್ಸುತ್ತೆ ಹೇಳಿ. ಫುಲ್ಲು ಟೇಸ್ಟ್ಗಳು ಜಾಸ್ತಿ ಬೇಕು, ಎಲ್ಲನೂ ಸರಿಯಾಗಿ ಹಾಕಬೇಕು, ಇಲ್ಲಾಂದರೆ ಏನು ಕಮ್ಮಿ ಏನು ಹೆಚ್ಚು ಅಂತ ಹೇಳ್ಬಿಡ್ತಾರೆ. ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ. ದೋಸೆ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ.